ಸ್ನೇಹಿತರೆ ನಮಸ್ಕಾರ. ಶ್ರೀರಂಗಪಟ್ಟಣ ಸಮೀಪದ mahadevapura ಅನ್ನುವಲ್ಲಿಗೆ ಬಂದಿದ್ದೀನಿ. mahadevapura ಅಂದರೆ ಅನೇಕ ಜನರಿಗೆ ಗೊತ್ತಾಗೋದಿಲ್ಲ. shooting mahadevapura ಅಂದರೆ ಭಾಳ ಸುಲಭವಾಗಿ ಗುರ್ತು ಹಿಡಿತಾರೆ. ಈ ಶೂಟಿಂಗ್ mahadevapuraದಲ್ಲಿ shooting mane ಅಂತಲೇ ಖ್ಯಾತವಾಗಿರುವ ಒಂದು ಮನೆ ಇದೆ. ಬನ್ನಿ, ಆ ಮನೆಯ ಹೋಮ್ ಟೂರನ್ನು ಇವತ್ತು ಮಾಡೋಣ. ಸರ್, WideAngle ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
ಧನ್ಯವಾದಗಳು
ಸರ್, ನಿಮ್ಮ ಪರಿಚಯ ಸ್ವಲ್ಪ ಹೇಳಿಕೊಳ್ಳಿ.
ಸರ್. ನಾನು ಡಾಕ್ಟರ್ ವಾಸುದೇವ್ ಅಂತ ಹೇಳಿಬಿಟ್ಟು, ಡಾಕ್ಟರ್ ಅಂದರೆ ನಾನು ಬೇಸಿಕಲಿ PhD ಮಾಡಿರೋದು ಕಂಪ್ಯೂಟರ್ ಸೈನ್ಸಲ್ಲಿ, MITಯಲ್ಲಿ ಪ್ರೊಫೆಸರಾಗಿ ವರ್ಕ್ ಮಾಡ್ತಾ ಇದ್ದೇನೆ.
ಓ
ಹಾಗಾಗಿ ಇದು ನಮ್ಮ ಮೂಲ ಸ್ಥಳ. ಇದ್ರ ವಿಶೇಷತೆ ಏನು ಅಂತಂದರೆ, ಇಲ್ಲಿ ಜಾಗೀರ್ದಾರರು ಬಂದರೆ, ನಮ್ಮ Mysuru ಅರಸರ ಕಾಲದಲ್ಲಿ ಜಾಗೀರ್ದಾರರು ಅಂತ ಇದ್ದರು. ಅವರ ಶಿಷ್ಯಂದಿರುಗಳು, ಅಂದರೆ ಅವರ ಸಂಬಂಧಿಕರು, ಅವರು ಈ ಊರುಗಳಿಗೆಲ್ಲ ನೋಡ್ಕೊಳ್ಳೋವಂಥ ಒಂದು ಜವಾಬ್ದಾರಿ ತೊಗೊಂಡಿದ್ರು. ಅವ್ರು ಬಂದಾಗ ಉಳ್ಕೊಳ್ಳೋಕ್ಕೋಸ್ಕರ ಇದನ್ನು 1905ರ ಆಸುಪಾಸಲ್ಲಿ ಕಟ್ಟಿದ್ರು ಅಂತ ನಾನು ಕೇಳಿರೋದು.
ಓ ಸೊ ಆಲ್ಮೋಸ್ಟ್ ಒಂದು 120 ವರ್ಷದ ಹಳೆ ಮನೆ ಇದು.
ಹತ್ತತ್ರ ಇರಬೇಕು, ಒಂದು 5 ವರ್ಷ ಹೆಚ್ಚು ಕಮ್ಮಿ ಅಂದ್ಕೊಂಡ್ರು ಆ ರೇಂಜಲ್ಲಿ ಆಗಿರೋದು ಅದು ಮನೆ.
ಓಕೆ ಓಕೆ.
ಇದಕ್ಕೆ ಪ್ಯಾರಲ್ ಆಗಿ KRS dam construction ಆಗ್ತಾ ಇತ್ತಂತ ಅವಾಗ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಮ್ಮ ತಾತ ನಮ್ಮ ಹತ್ರ ಹೇಳ್ತಾ ಇರೋರು.
ಓಕೆ.
ಇದನ್ನು 1956ರಲ್ಲಿ ನಮ್ಮ ತಾತ ಪರ್ಚೇಸ್ ಮಾಡಿದ್ರು.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಮುಂಚೆ ಊರವರೆಲ್ಲ ಸ್ವಲ್ಪ ಏನೋ ಒಂದು ರೈಸ್ ಮಿಲ್ಲು ಅದನ್ನು ನಡೆಸ್ತಿದ್ರಂತೆ.
ಹ್ಞೂ
ನಂತರ ನಮ್ಮ ತಾತವ್ರು ತೊಗೊಂಡ್ಮೇಲೆ ನಮ್ಮ ತಂದೆ ಮತ್ತು ನಮ್ಮ ಚಿಕ್ಕಪ್ಪಂದರು ಎಲ್ಲ ಇಲ್ಲಿ ಹೋದರು.
ಹ್ಞೂ ಹ್ಞೂ
ನಾನು ಮೂರನೇ ತಲೆಮಾರು, ಈಗಾಗಲೇ ನಾಲ್ಕನೇ ತಲೆಮಾರಿನವ್ರು ಇದ್ದಾರೆ ಈಗ.
ಓಕೆ. ಓಕೆ.
ಸದ್ಯಕ್ಕೆ ಇಲ್ಲಿ ಫ್ಯಾಮಿಲಿ ದೊಡ್ಡದಾಗ್ತಾ ಆಗ್ತಾ ಪಾರ್ಟಿಷನ್ ಆಗಿ ಇದನ್ನು ಹಾಗೆ ಇವು ಬಿಲ್ಡಿಂಗು ಹಂಚ್ಕೊಂಡಿದ್ವಿ ಅಂದರೆ ಒಡೆಯೇನು ಮಾಡಿಲ್ಲ.
ಹ್ಞೂ ಓಕೆ.
ಕ್ರಮೇಣ ಎರಡು ಫ್ಯಾಮಿಲಿ ಇಲ್ಲಿ ವಾಸ ಮಾಡ್ತೇವೆ, ನಮ್ಮದು ಪ್ಲಸ್ ನಮ್ಮ ಚಿಕ್ಕಪ್ಪ ಫ್ಯಾಮಿಲಿ. ಯಾರು ನಾವುಗಳೆಲ್ಲ ಹೊರಗಡೆ ಇದ್ದೀವಿ. ಈ ರಜೆ ದಿವಸ ಅಂಥ ದಿವಸ ಬಂದು ಇಲ್ಲಿ ಸ್ವಲ್ಪ ಪಿತ್ರಾರ್ಜಿತ ಆಸ್ತಿನೂ ಇರೋದ್ರಿಂದ ವ್ಯವಸಾಯ ಅದು ಇದು ಈಗಲೂ ಇಟ್ಕೊಂಡಿದ್ದೀವಿ.
ಓಕೆ. ಹಾಂ ಹಾಂ. ಓಕೆ.
ರಜೆ ದಿವಸ ಬಂದು ಇಲ್ಲಿ ಕಾಲ ಕಳೆದು ಹೋಗ್ತೀವಿ.
ಓಕೆ. ಭಾಳ ಸಂತೋಷ. ಭಾಳ ಮಜಬೂತಾದ ಮನೆ ಇದು. ದೊಡ್ಡ ದೊಡ್ಡ ಕಂಬಗಳು, ಭಾಳ ಎತ್ತರದ ರೂಫಿಂಗ್, ಮರದ ಅಟ್ಟ.
ಮದ್ರಾಸ್ RCC ಅಂತ ಹೇಳ್ತಾರೆ ಇದನ್ನು ಹೊರಗಡೆ.
so ಹಾಂ ಹಾಂ. ಓಕೆ, Very nice. ಹ್ಞೂ ಸರ್, ಈ ಫೋಟೋದಲ್ಲಿರೋರು ಯಾರು?
ಅವರೇ ನಮ್ಮ ತಾತ, ನಮ್ಮ ತಂದೆಯ ತಂದೆ ಅವರು ಶ್ರೀಮಂತ ತಿಮ್ಮೇಗೌಡರು ಅಂತ ಅಂದ್ಬಿಟ್ಟು.
ಓ, ಹಾಂ ಹಾಂ ಹಾಂ. ಈ ಮನೆಯಲ್ಲಿ ತುಂಬ ಶೂಟಿಂಗ್ ನಡೀತಾ ಇತ್ತು ಅಂತ ಕೇಳ್ಪಟ್ಟೆ. ಇದನ್ನು shooting mane ಅಂತಲೇ ಕರೀತಾರೆ ಊರವರೆಲ್ಲ.
ಹೌದು, ಅದೇ ಹೇಳಿದ್ನಲ್ಲ, mahadevapura ಸ್ವಲ್ಪ ಪ್ರಚಲಿತಕ್ಕೆ ಬಂದಿದ್ದು 1986ರ ನಂತರ.
ಹ್ಞೂ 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 ಹಾಂ ಹಾಂ.
ಯಾಕೆಂದರೆ 1980ರಿಂದ ಇಲ್ಲಿ ಚಿತ್ರೀಕರಣಗಳು ಶುರು ಆಯಿತು.
ಹ್ಞೂ
ಸಾಕಷ್ಟು ಸಿನಿಮಾಗಳಾಗಿವೆ.
ಹ್ಞೂ
ಅದರಲ್ಲಿ ಕೆಲವೊಂದು ಚೆನ್ನಾಗಿ ಪ್ರದರ್ಶನ ಪಡೆದು ಸ್ವಲ್ಪ ಹಿಟ್ ಫಿಲಮ್ಸು ಅಂತ ಹೇಳ್ತೀವಲ್ಲ, ಆ ರೀತಿ ಸಕ್ಸಸ್ ಆಗಿರೋ ಫಿಲಮ್ಗಳಿದೆ.
ಹ್ಞೂ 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 ಹ್ಞೂ
ಅದರಲ್ಲೂ ಮುಖ್ಯವಾಗಿ ಈ ರಾಜ್ಕುಮಾರ್ ಫ್ಯಾಮಿಲಿಯವರು ಇಲ್ಲಿ ಶೂಟಿಂಗ್ ಶುರು ಮಾಡಿದ ಮೇಲೆ ಇದಕ್ಕೆ ಒಂದು shooting mahadevapura ಅಂತಲೇ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ mahadevapura ಅಂದರೆ ಸುಮಾರು ಜನ ಗೊತ್ತಾಗಲ್ಲ, shooting mahadevapura ಅಂದರೆ ಅರ್ಥ ಮಾಡ್ಕೋತಾರೆ.
ಹಾಂ, ಅದೇ, ಹೌದು. ಓಕೆ.
ಅದ್ರ ಜೊತೆಗೆ ಈ ಅಂಬರೀಷ್ದು ರೌಡಿ MLA ಅಂತ ಅಂದ್ಬಿಟ್ಟು, ಅದ್ರ ಜೊತೆಗೆ ಈ ರವಿಚಂದ್ರದು ರಾಮಾಚಾರಿ ಮತ್ತು ಅಂಜದ ಗಂಡು, ಈ ಚಿತ್ರಗಳು ಚಿತ್ರೀಕರಣ ನಡೆದಿದೆ.
ಹ್ಞೂ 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 ಓ. ಹ್ಞೂ
ಅದು ಒಂದೆರಡು ತೆಲುಗು ಮತ್ತು ತಮಿಳು ಚಿತ್ರೀಕರಣ ಆಗಿದೆ, ಬಟ್ ಅದ್ರ ವಿವರಗಳು ನನ್ನ ಹತ್ರ ಇಲ್ಲ.
ಹ್ಞೂ ಹ್ಞೂ ಓಕೆ.
ಒಂದು ಇಂಗ್ಲೀಷ್ ಫಿಲಮು ಸಹ ಆಗಿದೆಯಂತೆ. ಇಂಗ್ಲೀಷ್ ಫಿಲಮ್ ಮನೆ ತೊಗೊಂಡಿರಲಿಲ್ಲ, ಈ ನದಿ ಸುತ್ತಮುತ್ತ ಎಲ್ಲ ಸೀನರೀಸ್ಗಳು ತೊಗೊಂಡಿದ್ರು ಅಂತ ಅಂದ್ಬಿಟ್ಟು ಕೇಳಿದ್ದೀನಿ.
ಹ್ಞೂ ಹ್ಞೂ ಓಕೆ. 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 ಈಗಲೂ ನೀವು ಶೂಟಿಂಗಿಗೆ ಕೊಡ್ತಾ ಇದ್ದೀರಾ?
ಇಲ್ಲ ಸರ್, ಇತ್ತೀಚೆಗೆ ನಿಲ್ಲಿಸ್ಬಿಟ್ರು. ಯಾಕೆಂದರೆ ಎಲ್ಲ ನಮ್ಮ ಚಿಕ್ಕಪ್ಪನ ಮಕ್ಕಳು ಎಲ್ಲ ಮದುವೆ ಆಗಿ ಅವ್ರದ್ದು ಫ್ಯಾಮಿಲಿ ಎಲ್ಲ ಇತ್ತಲ್ಲ, ಸುಮ್ಮನೆ ನಮ್ಗೆ ಡಿಸ್ಟರ್ಬ್ ಆಗ್ತಾಯಿತ್ತು.
ಹ್ಞೂ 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 ಹ್ಞೂ
ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ನಾವೇ ಅದನ್ನು ಅವಾಯ್ಡ್ ಮಾಡಿದ್ವು.
ಓಕೆ.
ಆಮೇಲೆ ಸ್ವಲ್ಪ ಇತ್ತೀಚೆಗೆ ನಮಗೂ ಏನಂತ ಆಸಕ್ತಿ ಬರ್ತಿರಲಿಲ್ಲ ಸಿನಿಮಾದವ್ರಿಗೆ ಶೂಟಿಂಗ್ ಕೊಡೋಕ್ಕೆ.
ಹ್ಞೂ ಹ್ಞೂ
ಆಮೇಲೆ ಊರಲ್ಲೂ ಏನಂತ ಪ್ರೋತ್ಸಾಹನೂ ಆಗ್ತಿರ್ಲಿಲ್ಲ ಚಿತ್ರೀಕರಣ ತಂಡದವ್ರಿಗೆ.
ಓಕೆ.
ಕ್ರಮೇಣ ಅವರು ಬರೋದು ನಿಲ್ಲಿಸ್ಬಿಟ್ರು, ನಾವು ಕೊಡೋದು ನಿಲ್ಲಿಸ್ಬಿಟ್ರು.
ಹ್ಞೂ. ಇದು ಈಗ ಊರಿನಲ್ಲಿ ಚಿತ್ರೀಕರಣ ಆಗುತ್ತಾ ಮಹದೇವಪುರದಲ್ಲಿ?
ಇಲ್ಲ, ಈ ಮನೆಗಳನ್ನ ಯಾರು ತಗೋತಾ ಇಲ್ಲ, ಈಗೆಲ್ಲ ಸ್ಟುಡಿಯೋ ಸೆಟ್ಟಿಂಗೇ ಬಂದುಬಿಟ್ಟಿರೋದ್ರಿಂದ.
ಹ್ಞೂ ಹಾಂ.
ಆಮೇಲೆ ಇಲ್ಲಿ ಅವ್ರಿಗೂ ಸಮಸ್ಯೆಗಳು, ಯಾಕೆಂದರೆ ಪಬ್ಲಿಕ್ ಎಲ್ಲ ಬರ್ತಾ ಇರ್ತಾರೆ, ಒಂದು ಕಡೆ ಪಬ್ಲಿಕ್ ಕಂಟ್ರೋಲ್ ಮಾಡಬೇಕು, ಅವ್ರಿಗೆ ಅದೇ ಒಂದು ದೊಡ್ಡ ಸಾಹಸ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ಏನು ಮಾಡ್ತಾರೆ, ಅಸಾಧ್ಯ ಆದಷ್ಟು ಈಗೆಲ್ಲ ಸ್ಟುಡಿಯೋಗಳೇ ಬಂದುಬಿಟ್ಟಿರೋದ್ರಿಂದ ಯಾವ ಥರ ಸೆಟಪ್ ಬೇಕಾದ್ರೂ ಹಾಕೋತಾರೆ, ಮಾಡ್ತಾರೆ.
ಹ್ಞೂ ಹೌದು,
ಸೊ ಈ ಮನೆಗಳಿಂದ ಶೂಟಿಂಗ್ ತೊಗೊಳ್ಳೋದು ಭಾಳ ಕಮ್ಮಿ ಆಗೋಗಿದೆ.
ಕಮ್ಮಿ ಆಗಿದೆ.
ಅದು ಈಗ ಹಳ್ಳಿ ವಾತಾವರಣದ ಫಿಲಮ್ಗಳಂತೂ ಬರೋದೇ ಅಪರೂಪ.
ಓಕೆ. ಹ್ಞೂ ಓಕೆ.
ಬಂದರೂ ಇವತ್ತಿನ ಟ್ರೆಂಡೇ ಬೇರೆ ಥರ ಇದೆ.
ಹ್ಞೂ
ಹಾಗಾಗಿ ಆಲ್ಮೋಸ್ಟ್ ಝೀರೋ ಅಂತಲೇ ಹೇಳಬೇಕಿಲ್ಲಿ.
ಹ್ಞೂ
ಒಂದಷ್ಟು ಸೀನರಿಗಳಿಗೆ ಬರ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ಕಾವೇರಿ ಬೋರೆದೇವರು ಅಂತ, ಇಲ್ಲ ಬೋರೆದೇವರು ಕಣೆಕಟ್ಟು ಅಂತ ಇದೆ, ಅಲ್ಲಿ ಸಾಕಷ್ಟು ಶೂಟಿಂಗ್ ನಡೆಯುತ್ತೆ.
ಓಕೆ. ಹ್ಞೂ ಹ್ಞೂ
ಅಲ್ಲಿ ತುಂಬ ಸೀನರೀಸ್ ಚೆನ್ನಾಗಿದೆ.
ಹ್ಞೂ
ಹಾಗಾಗಿ ಅಲ್ಲಿ ಬಂದು ಸಾಕಷ್ಟು ಈಗಲೂ ನಡೀತಾ ಇದೆ ಅಲ್ಲಿ.
ಓಕೆ ಓಕೆ ಸರ್, ಭಾಳ ಸಂತೋಷ. ನೀವು ಪೂರ್ವಿಕರ ಮನೆಯನ್ನು ಭಾಳ ಚೆನ್ನಾಗಿ ಈಗಲೂ ಮೇಂಟೈನ್ ಮಾಡ್ಕೊಂಡು ಬಂದಿರೋದು ಮತ್ತು ಉಳಿಸ್ಕೊಂಡಿರುವಂಥದ್ದು. ಸೊ ಯುವಜನತೆಗೆ ಏನು ಮೆಸೇಜ್ ಕೊಡ್ತೀರಾ?
ಸರ್, ಇವತ್ತು ಯುವಜನತೆಗೆ ಏನು ಅಂತಂದರೆ, ಎಲ್ಲರೂ ನಾವು ಹಳ್ಳಿಗಳನ್ನು ಬಿಟ್ಬಿಟ್ಟು ಸಿಟಿಗೆ ಹೋಗ್ತಾ ಇದ್ದೀವಲ್ಲ, ಅದನ್ನು ಸ್ವಲ್ಪ ಬಿಡಬೇಕು.
ಹ್ಞೂ ಹ್ಞೂ
ಹಳ್ಳಿ ವಾತಾವರಣದಲ್ಲಿದ್ದು ಸಿಟಿಯಲ್ಲೂ ಕೆಲಸ ಮಾಡಿ ಬರೋದ್ರಲ್ಲಿ ಏನೂ ಸಮಸ್ಯೆ ಇಲ್ಲ.
ಓಕೆ. ಇದು ಮೈಸೂರಿಗೆ ಹತ್ತಿರ ಇದ್ದರೂ ಗೌರ್ಮೆಂಟ್ ರೆಕಾರ್ಡಲ್ಲಿ ಇದು ಮಂಡ್ಯ ಡಿಸ್ಟ್ರಿಕ್ಟ್ ಅಲ್ವಾ?
ಮಂಡ್ಯ ಡಿಸ್ಟ್ರಿಕ್ಟ್ ಶ್ರೀರಂಗಪಟ್ಟಣ ತಾಲೂಕಿಗೆ ಬರುತ್ತೆ.
ಓಕೆ ಓಕೆ. ಅನಂತರ ಇದು ಆಲ್ಮೋಸ್ಟ್ ಒಂದು 120 ವರ್ಷಕ್ಕಿಂತನೂ ಹಳೆಯ ಮನೆ ಇದು.
ಹೌದು,
ರಿಪೇರಿ ಗಿಪೇರಿ ಏನಾದ್ರು ಬರ್ತದಾ ಅಥವಾ?
ಬರುತ್ತೆ.
ಹ್ಞೂ
ಸ್ವಲ್ಪ ಮೇಜರ್ ಪ್ರಾಬ್ಲಮ್ ಅದೇ ಸೀಪೆ, ಇದು ಡ್ಯಾಂಪ್ನೆಸ್ಸು ಎಲ್ಲ ಗೋಡೆ ಎಲ್ಲ ಅವಾಗೆಲ್ಲ ಗಾರೆಯಲ್ಲಿ ಮಾಡಿರೋದು,
ಹಾಂ ಹಾಂ. ಹ್ಞೂ ಒಳಗೆ ಮ್ಯಾಸನರಿ ವರ್ಕ್, ಓಹೋ, ಕಲ್ಲಿನ ನೆಲ ಈಗಲೂ ಉಳಿಸ್ಕೊಂಡಿದ್ದೀರಿ, ಭಾಳ ಚೆನ್ನಾಗಿದೆ, ನೈಸಾಗಿ ಹೊಳಿತಾ ಇದೆ.
ಎಲ್ಲ ಬರೀ ಇಟ್ಟಿಗೆನೆ ಅದು. ಇದು ಅದಕ್ಕೆ ಕಡಪ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ ಇದು ಸುಮಾರು ಏರಿಯಾ ಎಷ್ಟಿದೆ ಸರ್ ಈ ಮನೆದು?
ಸರ್, ಇದೇನು ಏನು ಸಿಂಹ ಆಯ ಅಂತಾರಂತ ಇದಕ್ಕೆ.
ಹಾಂ ಹಾಂ. ಓಕೆ.
ಸ್ಕ್ವೇರ್ ಆಗಿದೆ ಮನೆ ಆ್ಯಕ್ಚುಲಿ.
ಹಾಂ ಹಾಂ.
ನನ್ನ ಪ್ರಕಾರ 50 50 50 ಇದೆ.
ಓಕೆ. ಸೊ ರಫ್ಲಿ ಒಂದು 3000 ಸ್ಕ್ವೇರ್ ಫೀಟ್ ನಿಮ್ಮ ಅಪ್ಸ್ಟೇರ್ಸನ್ನು ಸೇರಿಸಿದರೆ ಅಲ್ವಾ?
ಸೇರ್ಪು ಆಗುತ್ತೆ ಮುರ್ಸೋದು.
ಓಕೆ. ಅನಂತರ ಇದು ಏನು ಫೇಸಿಂಗ್ ಇದೆ ಸರ್? ದಿಕ್ಕು ಈಸ್ಟ್ ಫೇಸಿಂಗ್.
ಇದು ಮಾಮೂಲಿ ಈಸ್ಟ್ ಫೇಸ್ ಇದೆ, ಪೂರ್ವಕ್ಕೆ ನದಿ ಎದುರುಗಡೆನೆ ಕಟ್ಕೊಂಡಿದ್ದಾರೆ, ಕಾವೇರಿ ನದಿ ಇದೆ.
ಹಾಂ ಹಾಂ. ಓಕೆ. ಸೊ ಇಲ್ಲಿ ಎದುರು ಇರೋದೇ ನದಿ, ಕಾವೇರಿ ನದಿ. ವೀಕ್ಷಕರೇ, ಈ ತೋಟದ ಆಚೆ ಇರೋದೇ ಕಾವೇರಿ ನದಿ. ಸರ್, ತುಂಬ ಧನ್ಯವಾದಗಳು. ನಮ್ಮ ವೀಕ್ಷಕರ ಪರವಾಗಿ ಇಷ್ಟು ದೊಡ್ಡ ಮನೆಯನ್ನು, ಇಷ್ಟು ಹಳೆ ಮನೆಯನ್ನು, ಈ ಶೂಟಿಂಗ್ ಮಹದೇವಪುರದಲ್ಲಿರುವಂಥ ಶೂಟಿಂಗ್ ಮನೆಯನ್ನು ನೀವು ನಮಗೆ ತೋರಿಸಿರೋದಕ್ಕೆ ಸೊ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ವಂದನೆಗಳು.
ತಮಗೂ ಸಹ ನನ್ನ ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ಧನ್ಯವಾದಗಳು.
Thank you. ಸ್ನೇಹಿತರೆ, shooting ಮನೆಯ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಹಾಗೆಯೇ ಹಳೆಯ ಸಿನಿಮಾಗಳಲ್ಲಿ ಈ ಮನೆಯನ್ನು ನೀವು ನೋಡಿದ್ದರೆ ಆ ಸಿನಿಮಾ ಯಾವುದೆಂದು ತಿಳಿಸಿ. ಸಿನಿಮಾ ಮಾಡುವವರನ್ನು ಸೂಜಿಗಲ್ಲಿನಂತೆ ಸೆಳೆಯುವ ಕಾವೇರಿ ನದಿಯ ದಂಡೆಯ ಮೇಲಿನ ಶೂಟಿಂಗ್ ಮಹದೇವಪುರದ ಈ ಸುಂದರ ದೃಶ್ಯಗಳೊಂದಿಗೆ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.